Shankar. So ಇವತ್ತು ಏನಪ್ಪ ಅಂದರೆ ಪೋರ್ಟರು ಪೋರ್ಟರ್ ಜೊತೆಗೆ ಅಂಕಲ್ ಡೆಲಿವರಿ ಎರಡೂ ಮಾಡ್ತಾಯಿದ್ದೀನಿ. ಯಾವುದಲ್ಲಿ ಬ್ಯಾಕ್ ಸೈಡಾ? ಏನೋ ಸರ್ ಮರ್ತೋಗ್ಬಿಟ್ಟೆ. ಒಟ್ನಲ್ಲಿ ನಿಮ್ಮ ಲೊಕೇಶನ್ ಬ್ಯಾಕ್ ಸೈಡ್ ತೋರಿಸ್ತಾ ಇದೆ. ಯಾರಾದರೂ ಬಂದರೆ ನೆಕ್ಸ್ಟು ಫ್ರಂಟ್ ಈ ಕಡೆ ಮುಂದೆ ಬನ್ನಿ ಅಂತೇಳಿ ಅಷ್ಟೇ.
ಸ್ನೇಹಿತರೆ ನೋಡಿ, ಈ ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಊಡಿ ಹತ್ರ ಇರೋ ನೆಕ್ಸಸ್ ಮಾಲಿಂದ ಮೂರನೇ ಫ್ಲೋರಿಂದ. ಸೊ ನಾನು ಅಲ್ಲಿ ಹೋದ್ಮೇಲೆ ಹೇಳ್ತಾ ಇದ್ದಾರೆ, ಈ ಆರ್ಡ್ರನ್ನ ತೊಗೊಂಡು ಹೋಗ್ಲೇಬೇಕು ನೀವು, ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ನಾವು ಅಂತ. ಕಮ್ ಕಸ್ಟಮರ್ ಕೇರಿಗೆ ಹೇಳಿದ್ರೆ ಅವರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ.
ತಗೊಂಡು ಒಂದು ಹತ್ತು ಕಿಲೋಮೀಟ್ರ್ ಬಂದೆ, ಬಾಕ್ಸ್ಗಳು ಬಿದ್ದೋಗೋ ಥರ ಇದೆ, ಕುತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ದೇವ್ರ ನನಗೂ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿದೆ, ಏನಕ್ಕೆ ಎತ್ಕೊಂಡು ಅನ್ನಿಸ್ತಾ ಇದೆ ಇವಾಗ. ಆದರೆ Customers ಯಾರಾದರೂ ಈ ವಿಡಿಯೋ ನೋಡ್ತಿದ್ದೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to ನಮ್ಮ ಅನ್ವೇಷಣೆ. ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಏನಪ್ಪ ಅಂದರೆ ಪೋರ್ಟರು ಪೋರ್ಟರ್ ಜೊತೆಗೆ ಅಂಕಲ್ ಡೆಲಿವರಿ ಎರಡೂ ಮಾಡ್ತಾಯಿದ್ದೀನಿ. ಅಂಕಲ್ ಡೆಲಿವರಿ ಮತ್ತು ಪೋರ್ಟರ್ ಎರಡೂ ಒಟ್ಟಿಗೆ ಡ್ಯೂಟಿನ ಆನ್ ಮಾಡಿದೆ. ಟೈಮು ಹತ್ತು ಗಂಟೆಗೆ. ಸೊ ಫಸ್ಟ್ ಬಂದುಬಿಟ್ಟು ಪೋರ್ಟ್ರಲ್ಲೊಂದು ಬನಸ್ವಾಡಿಗೆ ಆರ್ಡ್ರ್ ಬಿದ್ದಿದೆ, ಅಂಕಲ್ ಡೆಲಿವರಿಯಲ್ಲಿ ಬಂದಿದೆ. ಬಟ್ ಅಂಕಲ್ ಡಿ ಅಂಕಲ್ ಡೆಲಿವರಿಯಲ್ಲಿ ಬೇರೆ ಕಡೆ ಬಿದ್ದಿದೆ. ಸೊ ಅದಕ್ಕೆ ಫಸ್ಟು ಪೋರ್ಟರ್ ಆರ್ಡ್ರನ್ನ ಪಿಕಪ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಅಂಕಲ್ ಡೆಲಿವರಿನ ಡ್ಯೂಟಿನ ಆಫ್ ಮಾಡ್ತಾಯಿದ್ದೀನಿ. ಸೊ ಇದು ಅಂಕಲ್ ಡೆಲಿವರಿ ಅನ್ನೋದು ನಿಮಗೆಲ್ಲ ಗೊತ್ತಿರ್ತದೆ. ಲಾಸ್ಟು ಅಂದರೆ ನನ್ನ ಹಳೇ ವೀಡಿಯೋಸಲ್ಲಿ ಯಾರಾದರೂ ನನ್ನ ಹಳೇ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರ್ತದೆ, ಹೊಸಬ್ರಿಗೆ ಗೊತ್ತಿಲ್ಲ ಅಂದರೆ. ಸೊ ಈ ಅಂಕಲ್ ಡೆಲಿವರಿ ಅನ್ನೋದನ್ನು ಇದೊಂದು ಅಪ್ಲಿಕೇಶನ್ ಬಂದುಬಿಟ್ಟು ಲೈಕ್ ಇನ್ ಲೈಕ್ ಪೋರ್ಟರ್ ಥರನೇ ಇದನ್ನು, ಅಂದರೆ ಲೈಕ್ ಪಾರ್ಸಲ್ನ ಪಿಕಪ್ ಮಾಡ್ಕೊಂಡು ಪಾರ್ಸಲ್ನ ಎತ್ಕೊಂಡೋಗಿ ಡ್ರಾಪ್ ಮಾಡೋದು. ಬಟ್ ಇದು ಬಂದುಬಿಟ್ಟು ನಿಮಗೆ ಮೊದಲೇ ಆರ್ಡ್ರನ್ನ ಒಂದು ಎರಡು ಮೂರು ನಾಲ್ಕು ಆರ್ಡ್ರ್ ಬರ್ತಾ ಇರ್ತವೆ. ಸೊ ಅದರಲ್ಲಿ ನಿಮ್ಗೆ ಯಾವ್ದು ಬೇಕೋ ಎತ್ಕೊಬೋದು. ಬಟ್ ಇದರಲ್ಲಿ ಏನಪ್ಪ ಅಂದರೆ ಅಮೌಂಟು ಸೇಮ್ ಥರನೇ ಬರುತ್ತೆ. ಬಟ್ ಏನಂದರೆ ಇದರಲ್ಲಿ ಪಿಕಪ್ಪು ತುಂಬ ಎಳಿತಾನೆ. ಬಟ್ ಏನಪ್ಪ ಅಂದರೆ ಲೈಕ್ ಅದೇ ಫಾರ್ ಎಕ್ಸಾಂಪಲ್ ಎರಡು ಒಟ್ಟಿಗೆ ಆರ್ಡ್ರ್ ಎತ್ಕೊಂಡು ಮಾಡೋದಾಗಲಿ, ಇಲ್ಲಾಂದರೆ ಎಲ್ಲಾದರೂ ಹೋದಾಗ ಲಾಂಗು ಪೋರ್ಟ್ರಲ್ಲಿ ರಿಟರ್ನ್ ಬರುವಾಗ ಖಾಲಿ ಬರೋ ಬದಲು ಅಂಕಲ್ ಡೆಲಿವರಿ ಆ್ಯಪ್ನ ಯೂಸ್ ಮಾಡೋಣ ಅನ್ನೋ ಒಂದು. ಸೊ ಸೆಕೆಂಡ್ ಅಪ್ಲಿಕೇಶನ್ ಥರ ಇವತ್ತು ರ್ಯಾಪಿಡೋ ಬದಲು ನಾನು ಅಂಕಲ್ ಡೆಲಿವರಿನ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನೋಡೋಣ ಬನ್ನಿ. ಸೊ ಫಸ್ಟ್ನೇ ಆರ್ಡ್ರ್ ಇವತ್ತು ಅಂಕಲ್ ಡೆಲಿವರಿಯಲ್ಲೇ ಬಂದಿದೆ. ಸೊ ಸಾರಿ ಪೋರ್ಟ್ರಲ್ಲಿ ಬಂದಿದೆ ಅಂಕಲ್ ಡೆಲಿವರಿಲಿ. ಸೊ ತುಂಬ ಜನ ಅಂಕಲ್ ಡೆಲಿವರಿ ಅಂದರೆ ಬರೀ ಅಂಕಲ್ಸ್ ಮಾತ್ರ ಮಾಡ್ಬೇಕಂತ ಅನ್ಕೊಂಬಿಡಿ, ಇದು ಎಲ್ಲರೂ ಮಾಡ್ಬೋದು, ಓಕೆನಾ? ಸೊ ಬನ್ನಿ ಈಗ ಫಸ್ಟ್ನೇ ಆರ್ಡ್ರ್ ಪಿಕಪ್ ಮಾಡೋಕೆ ಹೋಗೋಣ. ಸರ್ ಪೇಮೆಂಟು ಪೇಮೆಂಟ್ ಅಲ್ಲೇ ಮಾಡ್ತಾರಾ? ಇವತ್ತು ಅಂಕಲ್ ಡೆಲಿವರಿನ ಪೋರ್ಟರ್ ಜೊತೆ ಮಾಡೋಕ್ಕೆ ಉದ್ದೇಶ ಏನಪ್ಪ ಅಂದರೆ ಲೈಕು ಅರ್ನಿಂಗ್ಸ್ ಜಾಸ್ತಿ ಆಗಬೇಕು ಅಂತಂದಾಗ ತುಂಬ ಜನಕ್ಕೆ ಯೋಚನೆ ಬರುತ್ತೆ, ಏನಪ್ಪ ಮಾಡೋದು ಅರ್ನಿಂಗ್ಸ್ ಜಾಸ್ತಿ ಮಾಡೋಕ್ಕೆ ಅಂತ. ಸೊ ಈಗ ನಾನು ತುಂಬ ಜನ ಲೈಕ್ ನಮ್ಮ ಕೆಲವು ಡೆಲಿವರಿ ಬಾಯ್ಸು ತುಂಬ ಜನ ಅರ್ನಿಂಗ್ಸ್ ಜಾಸ್ತಿ ಈ ರೀತಿಯೂ ಮಾಡ್ತಾಯಿದ್ದಾರೆ. ಸೊ ಅದಕ್ಕೋಸ್ಕರ ಅಂದರೆ ನಾನು ಟ್ರೈ ಮಾಡಿದ್ದೀನಿ ಕೂಡ. ಸೊ ನಾನು ಅದಕ್ಕೆ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಇದು ಸಕ್ಸಸ್ಫುಲ್ ಆಗುತ್ತೋ ಇಲ್ವೋ ಅಂತ. ಬಟ್ ಆದರೆ ಈ ರೀತಿ ತುಂಬ ಜನ ಡೆಲಿವರಿ ಬಾಯ್ಸು ಈ ಥರ ಮಾಡ್ತಾರೆ.
ಓ ಏನಪ್ಪ ಅಂದರೆ ಲೈಕ್ ಅಂಕಲ್ ಡೆಲಿವರಿ ಮತ್ತು ಪೋರ್ಟರ್ನ ಮಿಕ್ಸ್ ಮಾಡ್ಕೊಂಡು ಮಾಡೋದ್ರಲ್ಲಿ ಇದರಲ್ಲಿ ಹೆಂಗಪ್ಪ ನಿಮಗೆ ಲೈಕ್ ತುಂಬ ಜನಕ್ಕೆ ಅನಿಸ್ಬೋದು, ಈ ರೀತಿ ಮಾಡಿದ್ರೆ ಅದು ಹೆಂಗಪ್ಪ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ, ಹೆಂಗೆ ಏನು ಅಂತ. ಈಗ ಏನಿಲ್ಲ, ಸಿಂಪಲ್. ಈಗ ಪೋರ್ಟ್ರಲ್ಲೊಂದು ಆರ್ಡ್ರ್ ನಾನು ಈಗ ಎತ್ಕೊಂಡಿದ್ದೀನಿ. ಈಗ ಈ ಆರ್ಡ್ರು ಬಾನಸವಾಡಿಗೆ ಡ್ರಾಪ್ ಇರೋದು. ಈಗ ಏನು ಮಾಡ್ತಾರೆ ಅಂದರೆ ಅಂಕಲ್ ಡೆಲಿವರಿನ ಆನ್ ಮಾಡ್ಕೊತಾರೆ. ಅಂಕಲ್ ಡೆಲಿವರಿಯಲ್ಲಿ ಆನ್ ಮಾಡ್ಕೊಂಡು ಅಂಕಲ್ ಡೆಲಿವರಿಯಲ್ಲಿ ಯಾವುದಾದ್ರು ಬಾನಸವಾಡಿ ಕಡೆ, ಫಾರ್ ಎಕ್ಸಾಂಪಲ್ ಕಲ್ಯಾಣ ನಗರ, ಎನ್ನೂರು, ಆಮೇಲೆ ಎಚ್ ಬಿ ಆರ್ ಲೇಔಟು, ಈ ಥರ ಯಾವುದಾದ್ರೂ ಅದೇ ಕಡೆ ಯಾವುದಾದ್ರೂ ಅದೇ ಇದರಲ್ಲಿ ಆರ್ಡ್ರ್ ಬಿದ್ದಾಗ ಎರಡರಲ್ಲೂ ಒಂದೇ ಸರಿ ಆರ್ಡ್ರನ್ನ ಎತ್ಕೊಂಡು ಡ್ರಾಪ್ ಮಾಡೋಕೆ ಹೋಗ್ತಾರೆ. ಸೊ ಆವಾಗ ಏನಾಗುತ್ತೆ ಅಂದರೆ ಸೇಮ್ ಅಟ್ ಎ ಟೈಮ್ ಒಂದು ಐದರಿಂದ ಹತ್ತು ನಿಮಿಷ ಎರಡು ಆರ್ಡ್ರಿಗೂ ಡಿಫ್ರೆನ್ಸ್ ಬರುತ್ತೆ. ಸೇಮ್ ಅಟ್ ಎ ಕಿಲೋಮೀಟರ್ಸ್ ಒಂದು ಎರಡು ಮೂರು ಕಿಲೋಮೀಟರ್ ಡಿಫ್ರೆನ್ಸ್ ಬರುತ್ತೆ. ಬಟ್ ಅಮೌಂಟ್ ಬಂತು ಒನ್ ಟು ಡಬಲ್ ಆಗುತ್ತೆ. ಈಗ ಪೋರ್ಟ್ರಲ್ಲಿ ನೂರೈವತ್ತು ರೂಪಾಯಿ ಕೊಟ್ಟಿದ್ರೆ ಅಂಕಲ್ ಡೆಲಿವರಿಯಲ್ಲಿ ನೂರೈವತ್ತು ರೂಪಾಯಿ ಇಲ್ಲ ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿ ಕೊಡ್ತಾನೆ. ಸೊ ಇದು ಒಂದು ಬೇಸಿಕ್ ಅರ್ನಿಂಗ್ಸ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನಮ್ಮ ಹುಡುಗರು ಯೂಸ್ ಮಾಡುವಂಥ ಅಪ್ಲಿಕೇಶನ್ಸು. ಸೊ ನಾನು ಮೊದಲೆಲ್ಲ ನಿಮಗೆ ತೋರಿಸಿದ್ದೆ, ನಾನು ಪೋರ್ಟರ್ ಜೊತೆ ರ್ಯಾಪಿಡೋ ಮಾಡಿಕೊಂಡ್ರೆ ಅರ್ನಿಂಗ್ಸು ವರ್ಕೌಟ್ ಆಗುತ್ತೆ ಅಂತ. ಸೊ ನನಗೆ ಅದು ವರ್ಕೌಟ್ ಆಯಿತು. ಬಟ್ ಆದರೆ ಕೆಲವರು ಹೇಳ್ತಾ ಇದ್ದಾರೆ ಅದು ಮಾಡೋದು ತಪ್ಪು ಅಂತ. ಸೊ ಓಕೆ, ಅದನ್ನು ಬಿಟ್ಬಿಡೋಣ. ಈಗ ಈಗ ಅದನ್ನು ಬಿಟ್ಟು ಬೇರೆ ಅಪ್ಲಿಕೇಶನಿಂದ ಯಾವುದಾದ್ರು ಅದೇ ಥರ ಮಾಡಿದ್ರೆ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ ಅಂತ ನಿಮಗೆ ಪರಿಚಯ ಮಾಡಿಸ್ಬೇಕು ಅಂತ ಈ ಒಂದು ಟ್ರೈ ಮಾಡ್ತಾಯಿದ್ದೀನಿ. ಸೊ ನೋಡೋಣ, ವೀಡಿಯೋನ ಕೊನೆವರೆಗೂ ನೋಡಿ. ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಅಂಕಲ್ ಡೆಲಿವರಿಯಲ್ಲಿ ಒಂದು ಆರ್ಡರ್ ಬೀಳ್ತಿದೆ. ಪಿಕಪ್ ಬಂದ್ಬಿಟ್ಟು K R Pura market, K R market, drop ಬಂದು ಈಜಿಪುರ. ಬಟ್ ನಾನಿರೋದು ಬಂದ್ಬಿಟ್ಟು ಮೇಕ್ರಿ ಸರ್ಕಲ್ಲು. ಸೊ ಇದು ಯಾವ ಥರ ಅಂತ ಗೊತ್ತಾಗ್ತಿಲ್ಲ. ಬಟ್ ಅಲ್ಲಿನ ಆರ್ಡ್ರ್ ನನಗೆ ಬರ್ತಾ ಇದೆ. ಬಟ್ ಇಲ್ಲಿಂದ ನಾನು ಮಾರ್ಕೆಟ್ಗೆ ಹೋಗಿ ಪಿಕಪ್ ಮಾಡೋಕ್ಕಾಗಲ್ಲ. ಸೊ ಈ ಆರ್ಡ್ರನ್ನ ಸ್ಕಿಪ್ ಮಾಡ್ತೀನಿ. ಇಲ್ಲಿ ರೀಸೆಂಟ್ ಅಂದರೆ ನಾನು ಇರೋವಂಥ ಪ್ಲೇಸಲ್ಲಿ ಇಲ್ಲಿ ಯಾವ್ದಾದ್ರು ಹತ್ರ ಇರೋದು ಬಿದ್ದರೆ ಎತ್ಕೊಳ್ಳೋಣ. ಸೊ ಇಲ್ಲಿ ನೋಡಿ ನಿಮ್ಗೆ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಬಟ್ ಆದರೆ ಇದನ್ನು ಎತ್ಕೊಳ್ಳೋಕೆ ಆಗಲ್ಲ ನಾನು. ಈ ಪಿಕಪ್ಗೆ ಇಲ್ಲಿಂದ ಮಾರ್ಕೆಟ್ಗೆ ಎಷ್ಟು ಕಿಲೋಮೀಟ್ರ್ ಹೋಗಬೇಕು? ಸೊ ನೋಡೋಣ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಷ್ಟು ಏನು ಅಂತ. ಇಲ್ಲಿ ನೋಡಿ, ನೂರ ಇಪ್ಪತ್ತೆರಡು ರೂಪಾಯಿ ಕೊಡ್ತಾ ಇದ್ದಾನೆ. K R market pickup, Ejipura drop. Pickup ಎಂಟು ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಪಿಕಪ್ ನಾವು ಏಯ್ಟ್ ಕಿಲೋಮೀಟ್ರ್ ಫ್ರಮ್ you ಬೇಡ. ಇನ್ನೊಂದು ಯಾವ್ದು ಆರ್ಡ್ರ್ ಬೀಳ್ತಾ ಇದೆ. ಪಿಕಪ್ ಬಂದುಬಿಟ್ಟು ಶಿವನಗರ ಅಂತೆ, ರಾಜಾಜಿನಗರ. ಡ್ರಾಪ್ ಬಂದುಬಿಟ್ಟು ರಾಜಾಜಿನಗರನೇ. ನಲವತ್ತ ಎಷ್ಟು ಕೊಟ್ಟೋಣ, ನಲವತ್ತೆಂಟು ರೂಪಾಯಿ. ಪಿಕಪ್ಗೆ ಎಂಟು ಕಿಲೋಮೀಟ್ರ್ ಹೋಗಬೇಕು. ಏ ಯಾವುದು ಗುರು ಸೈಕಿದು ಆ್ಯಪು.
ಹಾಂ, thank you.
Sir payment
ಮಾಡಿ ಎಷ್ಟು ಮಾಡಬೇಕು?
ಒಂದು ನಿಮಿಷ sir. Sir one double eight
ಇಲ್ಲಿಂದ ಬುಕ್ ಮಾಡಿಲ್ಲಲ್ಲ?
ಸರ್. ಇಲ್ಲ,
ಎರಡು trip. Okay, one.
One double eight. ಹಾಂ.
Thank you.
Thank you sir. ಅಂದರೆ ಸೊ ಫಸ್ಟ್ನೇ ಆರ್ಡ್ರನ್ನು ಇವತ್ತಿನ ಫಸ್ಟ್ನೇ ಆರ್ಡ್ರ್ ಕಂಪ್ಲೀಟ್ ಆಯಿತು. ನೂರೈವತ್ತು ರೂಪಾಯಿ ನನಗೆ ಕೊಟ್ಟಿದ್ದಾನೆ. ಸೊ ಅವ್ನ ಕಮಿಷನ್ನು ಬಂದ್ಬಿಟ್ಟು ಒನ್ ಫಿಫ್ಟಿ ಅಂದರೆ I think thirty seven rupees ಅಂತ ತೊಗೊಂಡಿದ್ದಾನೆ. ಸೊ ಈಗ ಅಂಕಲ್ ಡೆಲಿವರಿ ಆಫ್ ಮಾಡಿದ್ದೆ, ಆನ್ ಮಾಡ್ತೀನಿ. ಏನಕ್ಕಪ್ಪ ಅಂದರೆ ಬಡ್ಕಂತಾನೇ ಇರ್ತದೆ ಅದಂತೂ, ಅದು ಸೌಂಡ್ ಅಂತೂ ಕೇಳೋಕ್ಕಾಗಲ್ಲ, ಯಾಕಂದರೆ ಅದು ಹಂಗೆ ಬರುತ್ತೆ ಸೌಂಡು. ಸೊ ಇನ್ನೊಂದು ಆರ್ಡ್ರ್ ಅದು ಇದೆ, ಪಿಕಪ್ಪು ಶಾಂತಲಾ ನಗರ, ಡ್ರಾಪು ವರ್ಮಾವು. ಇನ್ನೊಂದು ಯಾವುದೋ ಪೋರ್ಟ್ರಲ್ಲಿ ಬಂತು, ಐವತ್ತೆಂಟು ರೂಪಾಯಿ. ಏ ಹೋಗಪ್ಪ, ಪೋರ್ಟ್ರಲ್ಲಿ ಬರ್ತಾಯಿದೆ, ಬಟ್ ನಾನು ಪೋರ್ಟ್ರಲ್ಲಿ ಎತ್ಕೊಳ್ಳಲ್ಲ ಈ ಆರ್ಡ್ರನ್ನ. ಐವತ್ತೆಂಟು ರೂಪಾಯಿ ಆರ್ಡ್ರನ್ನ ಎತ್ಕೊಂಡು ಹೋಗ್ಬೇಕು ಅಂದರೆ ಅಂದರೆ ಪಿಕಪ್ಗೆ ಜಾಸ್ತಿ ಎಲ್ದಿರ್ತಾನೆ ಸುಮ್ಮನೆ ಸೈಕ್ ಬಿಡ್ತೀನಿ ಈ ಆರ್ಡ್ರನ್ನ. ಸೊ ಅಂಕಲ್ ಡೆಲಿವರಿಯಲ್ಲಿ ಬಂದುಬಿಟ್ಟು ಒಂದಿದೆ, ಇನ್ನೂರು ಬಂಡೆ drop H B R layout, pickup Shantala Nagar. Shantala Nagar ಎಲ್ಲಿ ಗುರು? ಅಶೋಕ್ ನಗರ, ಎಮ್ ಜಿ ರೋಡು. ಯಪ್ಪ, ನಾನಿರೋದು ದೊಡ್ಡ ಬಾಣಸವಾಡಿ, ಇಲ್ಲಿಂದ ಎಮ್ ಜಿ ರೋಡ್ಗೆ ಪಿಕಪ್ ಇಳ್ದವನೆ. ಸೊ ಮತ್ತೆ ಪೋರ್ಟ್ರಲ್ಲಿ ಇನ್ನೊಂದು ಯಾವುದೋ ಬಂತು, ಮತ್ತೆ ಐವತ್ತೇಳು ರೂಪಾಯಿ. ಕಲ್ಯಾಣ್ ನಗರ್ ಪಿಕಪ್ಪೇ ವರ್ಮ ಹೋಗಿ ಹೇಳ್ದವನೆ, ಪಿಕಪ್ಪೇ ವರ್ಮ ಹೋಗಿ ಹೇಳ್ದವನೆ. ನಾನಿರೋದು ಬಾಣಸವಾಡಿ, ಇಲ್ಲಿಂದ ಪಿಕಪ್ಗೆ ವರ್ಮ ಹೋಗಿ ಮೂರರಿಂದ ನಾಲ್ಕು ಕಿಲೋಮೀಟ್ರನೇ ಇದೆ. ಸೊ ನಾಲ್ಕು ಕಿಲೋಮೀಟ್ರ್ ಪಿಕಪ್ಗೆ ಹೋಗೋದು, ಅಲ್ಲಿಂದ ಮತ್ತೆ ಮೂರು ಕಿಲೋಮೀಟ್ರ್ ಡ್ರಾಪ್ಗೆ ಹೋಗೋದು, ಐವತ್ತೇಳು ರೂಪಾಯಿ ಕೊಡ್ತಾನೆ. ಸೈಕ್, ಈ ಆರ್ಡ್ರು ಬಿಡ್ತೀನಿ ಅಷ್ಟೆ, ಏನು ಮಾಡೋಕ್ಕಾಗಲ್ಲ. ಯಾಕೋ ಇವತ್ತು ಅಂಕಲ್ ಡೆಲಿವರಿಯಲ್ಲೂ ಸರಿಯಾಗಿ ಆರ್ಡ್ರ್ ಬರ್ತಾಯಿಲ್ಲ, ಮತ್ತು ಇದರಲ್ಲಿ ಪೋರ್ಟ್ರಲ್ಲೂ ಈ ಥರ ಹಿಂಸೆ ಕೊಡ್ತಾಯಿದ್ದಾನೆ ನೋಡಿ. ಅಂಕಲ್ ಡೆಲಿವರಿಯಲ್ಲಿ ಪಿಕಪ್ಗೆ ಎಮ್ ಜಿ ರೋಡ್ಗೆ ಹೋಗ್ಬೇಕಂತ, ಇಲ್ಲಿಂದ ಎಲ್ಲಿಂದ ಅದೂ ಹೋಯ್ತು, ಅದು ಯಾರೋ ಎತ್ಕೊಂಡ್ರು. ಮತ್ತು ಇನ್ನೊಂದೇನೆಂದರೆ ಇದು ಇಡೀ ಬೆಂಗಳೂರಲ್ಲಿರೋ ಎಲ್ಲ ರೈಡರ್ಸ್ಗೂ ತೋರಿಸ್ತಾ ಇರ್ತದೆ ಈ ಒಂದು ಆರ್ಡ್ರ್ ಇನ್ಫಾರ್ಮೇಷನು, ಯಾರು ಬೇಕಾದರೂ ಎತ್ಕೊಬೋದು ಅಷ್ಟೇ. ಸೊ ಬನ್ನಿ ನೋಡೋಣ. ಓಕೆ, ಅಂಕಲ್ ಡೆಲಿವರಿಯಲ್ಲಿ ಅದು ಬರ್ತಾ ಇದೆ ಅಪ್ಪ. ಯಾವುದಿದು? ವಿನೋದ್ ನಗರ ಕಾಡಗೋಡ್ನಲ್ಲಿ ಅಂತೆ. ಪಿಕಪ್ ಐದು ಕಿಲೋಮೀಟ್ರ್, ಏಳು ಕಿಲೋಮೀಟ್ರ್ ಪಿಕಪ್ ಇದೆ ಸ್ವಾಮಿ. ಅಲ್ಲಿಂದ ಗಂಗಾನಗರ್ ನಮ್ಮ ಮನೆ ಹತ್ರ ಡ್ರಾಪು, ಬಟ್ ಆದರೆ ಪಿಕಪ್ ಏಳು ಕಿಲೋಮೀಟ್ರು. ಅಂಕಲ್ ಡೆಲಿವರಿ ಯಾಕಪ್ಪ ಈ ಥರ ಹಿಂಸೆ ಕೊಡ್ತಿದ್ಯಾ? ಮಾಡ್ತಾರಾ?
ಹಾಂ, ಅದು ಯಾವ ಅಪಾರ್ಟ್ಮೆಂಟ್ ಹೇಳಿದ್ರಿ?
ಯಾವುದಲ್ಲಿ?
ಅಪಾರ್ಟ್ಮೆಂಟ್ ಏನೋ
ಬ್ಯಾಕ್ ಸೈಡಾ? ಇಲ್ಲ ಸರ್, ಮರ್ತೋಗ್ಬಿಟ್ಟೆ. ಒಟ್ನಲ್ಲಿ ನಿಮ್ಮ ಲೊಕೇಶನ್ ಬ್ಯಾಕ್ ಸೈಡ್ ತೋರಿಸ್ತಾ ಇದೆ. ಯಾರಾದರೂ ಬಂದರೆ ನೆಕ್ಸ್ಟು ಫ್ರಂಟ್ ಈ ಕಡೆ ಮುಂದೆ ಬನ್ನಿ ಅಂತೇಳಿ ಅಷ್ಟೆ. ಓಕೆ.
ಸ್ನೇಹಿತರೆ, ಸೊ ಎರಡನೇ ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಿ. ಸೈಕೋ ಗುರು, ಸೀರಿಯಸ್ ಆಗಿ ಈ ಆರ್ಡ್ರನ್ನ ಪಿಕಪ್ ಮಾಡೋಷ್ಟಕ್ಕೆ ತಲೆನೋವು ಬಂದ್ಬಿಡ್ತು ನನಗಂತೂ. ಅವರು ಈ ಅಪಾರ್ಟ್ಮೆಂಟ್ ಬ್ಯಾಕ್ ಸೈಡೇ ಇದ್ದೀನಿ ನಾನು, ಫ್ರಂಟ್ ಸೈಡು ಹುಡ್ಕಾಡೋಕ್ಕೆ ಮತ್ತೆ ಮೈನ್ ರೋಡ್ಗೆಲ್ಲ ಹೋಗುತ್ತೆ. ಸೊ ಆರ್ಡ್ರನ್ನ ಪಿಕಪ್ ಮಾಡಲಿ ಇನ್ನು. ಅಂಕಲ್ ಡೆಲಿವರಿಯಲ್ಲಿ ಯಾವುದೋ ಬರ್ತಾಯಿದೆ ಆರ್ಡ್ರು. ಇನ್ನೂರ ಮೂವತ್ತ್ಮೂರು ರೂಪಾಯಿ. ಪಿಕಪ್ Thanisandra. Sorry, the order was taken early, next time. ಅಬ್ಬಾ, ಸೈಕ್ ಆಗ್ತಿದೆ ಗುರು ನನಗಂತೂ. ಈ ಅಂಕಲ್ ಡೆಲಿವರಿ ಡೌನ್ಲೋಡ್ ಮಾಡ್ಬಿಟ್ಟು ಇವತ್ತಂತೂ. ಹಾಂ, Fourth floor, ಟೀಕ್ है.
Fourth floor.
ಸ್ನೇಹಿತರೆ ನೋಡಿ, ಈ ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು ಊಡಿ ಹತ್ರ ಇರೋ ನೆಕ್ಸಸ್ ಮಾಲಿಂದ ಮೂರನೇ ಫ್ಲೋರಿಂದ. ಸೊ ನಾನು ಅಲ್ಲಿ ಹೋದ್ಮೇಲೆ ಹೇಳ್ತಾ ಇದ್ದಾರೆ, ಈ ಆರ್ಡ್ರನ್ನ ತೊಗೊಂಡು ಹೋಗ್ಲೇಬೇಕು ನೀವು, ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ನಾವು ಅಂತ. ಕಮ್ ಕಸ್ಟಮರ್ ಕೇರಿಗೆ ಹೇಳಿದ್ರೆ ಅವರು ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ತೊಗೊಬಂದು ಗಾಡಿಗೆ ಈ ಥರ ಕಟ್ಕೊಂಡೆ. ಮುಂದೆ ಅಂತೂ ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ, ಹ್ಯಾಂಡ್ಲ್ ಹಿಡ್ಕೊಳ್ಳೋಕ್ಕೂ. ಅವ್ರಿಗೆ ಹೇಳಿದ್ರೆ ನಾವು ಎಕ್ಸ್ಟ್ರಾ ಪೇ ಮಾಡ್ತೀನಿ ಬನ್ನಿ ಅಂದಿದ್ದಾರೆ, ನೋಡಬೇಕು ಹೋದ್ಮೇಲೆ.
ಸ್ನೇಹಿತರೆ ನೋಡಿ, ಆ ಆರ್ಡ್ರನ್ನ ತಗೊಂಡು ಒಂದು ಹತ್ತು ಕಿಲೋಮೀಟ್ರ್ ಬಂದೆ. ಬಾಕ್ಸ್ಗಳು ಬಿದ್ದೋಗೋ ಥರ ಇದೆ, ಕುತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ದೇವ್ರ ನನಗೂ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿದೆ. ಏನಕ್ಕೆ ಎತ್ಕೊಂಡೆ ಅನ್ನಿಸ್ತಾ ಇದೆ ಇವಾಗ, ಎತ್ಕೊಂಬಾರ್ದಿತ್ತು. ಕಸ್ಟಮರ್ ಎಕ್ಸ್ಟ್ರಾ ಕೊಟ್ಟರೆ ಪರವಾಗಿಲ್ಲ ಗುರು, ಇಷ್ಟು ಕಷ್ಟಪಟ್ಕೊಂಡು ತಗೊಂಡು ಹೋಗ್ತಿರೋದಕ್ಕೂ. ಇನ್ಕೆ ನೋಡಿ ಅಲ್ಲಿ ಜಾಗ ನೋಡಿ ಕುತ್ಕೊಳ್ಳೋಕ್ಕೂ ಆಗಲ್ಲ ಅಂತ ಜಾಗದಲ್ಲಿ ತಗೊಂಡು ಹೋಗ್ತಾ ಇದ್ದೀನಿ. ಅವನು ಎಕ್ಸ್ಟ್ರಾ ನಾನು ಜಾಸ್ತಿ ಕೇಳ್ತಾ ಇಲ್ಲ ಗುರು, ಎಂಬತ್ತು ರೂಪಾಯಿ ಅವನೇನು ಕಮಿಷನ್ ದುಡ್ಡು ಅಂತನೋ, ಆ ಕಮಿಷನ್ ದುಡ್ಡು ಕೊಟ್ಟರೆ ನನಗೆ ಸಾಕು. ಆ ಕಮಿಷನ್ ದುಡ್ಡು ಕೊಟ್ಟರೆ ಸಾಕು ನನಗೆ. ಆ ಕಮಿಷನ್ ಅದಾದ್ರು ಕೊಟ್ಟರೆ ಒಂದು ಅಟ್ಲೀಸ್ಟ್ ನನ್ನ ಕಮಿಷನ್ ಹೋಗಿಲ್ಲ ಅನ್ನೋ ಒಂದು ಖುಷಿ ಆದರೂ ಇರ್ತದೆ ಇಷ್ಟು ಕಷ್ಟಪಟ್ಟುಕೊಂಡು ಹೋಗಿದ್ದಕ್ಕೆ. ಬಟ್ ಅವ್ನ ಕಸ್ಟಮರು ಗೊತ್ತಿಲ್ಲ ಅದು ಏನು ಮಾಡ್ತಾನೋ. ನೋಡಿ ಬಾಕ್ಸ್ಗಳು ಹಿಂದೆ ಒದಿತಾ ಇದ್ದಾವೆ ನಿಜವಾಗ್ಲೂ. ಥೂ, ಏನಕ್ಕೆ ಎತ್ಕೊಂಡೆ ಅಂತ ಒಂದು ಕಡೆ ನಾನೇ ಒಂದೊಂದ್ಸರಿ ಹೇಳಿದ್ದೀನಿ ನಿಮಗೆ ರಿಸ್ಕ್ ತೊಗೊಂಬಿಡಿ ಅಂತ. ಬಟ್ ನಾನಿವಾಗ ನಾನೇ ರಿಸ್ಕ್ ತೊಗೊತಾ ಇದ್ದೀನಿ. ಅದೇನು ಅಂತಾರಲ್ಲ, ಇರ್ಲಾರ್ದೆ ಇರುವೆ ಬಿಟ್ಕೊಂಡೆ ಅಂತ ಇದನ್ನೇ ಅಂತಾರೆ. ನೋಡೋಣ ಬನ್ನಿ, ಡ್ರಾಪ್ ಹತ್ರ ಹೋಗೋಣ. ಇನ್ನು ಇಲ್ಲಿಂದ ಒಂಬತ್ತು ಪಾಯಿಂಟ್ ಎಂಟು ಅಂದರೆ ಅರೌಂಡ್ ಹತ್ತು ಕಿಲೋಮೀಟ್ರ್ ಇದೆ. ಹೆಂಗೋ ನನ್ನ ಟೈಮ್ ಚೆನ್ನಾಗಿರೋದೇನಪ್ಪ ಅಂದರೆ ನಂದು ಟ್ರಾಫಿಕ್ ಇಲ್ಲ. ಸೊ ಊಡಿಯಿಂದ ಇದು ಪಿಕಪ್ ಮಾಡ್ಕೊಂಡು ಬಂತಿರೋದು ನಾನು, ಊಡಿ ನೆಕ್ಸಸ್ ಮಾಲಿಂದ. ಸೊ ನನ್ನ ಇದು ನನ್ನ ಟೈಮ್ ಚೆನ್ನಾಗಿರೋದಕ್ಕೆ ಇವಾಗ ಎರಡು ಐವತ್ತು. ಇನ್ ಕೇಸ್ ಇದೇನಾದರೂ ಬೆಳಗ್ಗೆನೋ ಇಲ್ಲ ನೈಟೋ ಬಂದಿದ್ದರೆ ಈ ಜಾಮಲ್ಲಿ ಸತ್ತೋಗ್ತಾ ಇದ್ದೆ. ನೋಡೋಣ ಬನ್ನಿ, ಕಸ್ಟಮರ್ ಏನಂತಾನೋ ಕೊಡ್ತಾನೆ ಅಂತ ಅನ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಎಂಬತ್ತು ರೂಪಾಯಿ, ನಾನೇ ನೂರು ರೂಪಾಯಿ ಕೇಳ್ತಾ ಇಲ್ಲ ಅವ್ರನ್ನ. ಇದೇ ಆಟೋಗೆ ಹಾಕಿದ್ರೆ ಜಾಸ್ತಿ ಆಗುತ್ತೆ. ನೋಡೋಣ ಬನ್ನಿ ಏನು ಅಂತಾನೋ. ಬ್ರೋ ಚಾಕು ಇದೆಯಾ ಬ್ರೋ?
ಚಾಕು ಇದೆಯಾ?
ಚಾಕು ಬೇಕಾ?
ಹಾಂ, ಇಲ್ಲ ನೋಡ್ತೀನಿ
ಚಾಕು ಬೇಡ ಸರ್, ಕತ್ರಿ ಇದೆ.
ನೋಡ್ತೀನಿ ರೀ. ಯಪ್ಪ, ಹೆಂಗೆಲ್ಲ ಕಟ್ಕೊಂಬಂದಿದ್ದೀನಿ ಅಂದರೆ ನನಗೆ ಬಿಚ್ಚಕ್ಕೆ ಆಗ್ತಾಯಿಲ್ಲ, ಹಂಗೆ ಕಟ್ಕೊಂಬಂದಿದ್ದೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಕತ್ರಿ ತಗೊಂಡು ಕಟ್ ಮಾಡಿದ್ರೆ ನೆಕ್ಸ್ಟ್ ವಯರ್ ಬೇಕು. ಥೂ, ಕಟ್ ಮಾಡಿಬಿಡ್ತೀನಿ ಅಷ್ಟೇ. ಹಾಂ,
बाक्स तो इलाज के बाक्स के अंदर बाक्स नहीं रहे तो
नहीं निकाल के देख, कंपनी से नहीं आ रहा है वो स्कैनर।
ಒಂದು ಸೆಕೆಂಡ್,
हाँ, अरे काउंटिंग नहीं कि अंदर बॉक्स चेक कर ले रहे हैं।
ಎಷ್ಟು ಮಾಡಿದ್ರಿ?
Thanks.
ಇದೇನು ಗುರು ನಲ್ವತ್ತೆಂಟು ರೂಪಾಯಿ ಅಂತ ಬರ್ತಾಯಿದೆ. ಇದೇ ನಲ್ವತ್ತೆಂಟು ರೂಪಾಯಿ ಅಂತ ಬರ್ತಾಯಿದೆ. ಒಂದು ಸೆಕೆಂಡು, ನನ್ನ ಫ್ರೆಂಡು ಕಾಲ್ ಮಾಡ್ತೀನಿ. ಸ್ನೇಹಿತರೆ, ಸೊ ಆ ಆರ್ಡ್ರು ಡ್ರಾಪ್ ಮಾಡಿದೆ ನಾನು. ಏಯ್ಟಿ ರುಪೀಸ್ ಎಕ್ಸ್ಟ್ರಾ ಕೇಳೋಣ ಅಂದ್ಕೊಂಡೆ, ಬಟ್ ಆದರೆ ಅವನು ಕೊಡಲಿಲ್ಲ. ಅಂದರೆ ಲೈಕ್ ಡೈರೆಕ್ಟಾಗಿ ಸ್ಕ್ಯಾನ್ ಮಾಡಿ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟೆ ಅಂದ. ಸರಿ, ಇನ್ನು ಮತ್ತೆ ಮತ್ತೆ ಅವನ ಹತ್ರ ಕೇಳ್ಕೊಂಡು ಜರಿ ಇಷ್ಟು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೋಸ್ಕರ ಅವನ ಹತ್ರ ಇದು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಬಂದ್ಬಿಟ್ಟೆ. ಬಟ್ ಆದರೆ Customers ಗೆ ಯಾರಾದರೂ ಈ ವಿಡಿಯೋ ನೋಡ್ತಿದ್ದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ಬಾಕ್ಸಸ್ ಆಗಲಿ ಇಲ್ಲಾಂದರೆ ಇಷ್ಟೆಲ್ಲ ಕೊಡ್ತೀರಲ್ಲ, ನಾವು ಇಷ್ಟು ರಿಸ್ಕ್ ತಗೊಂಬಂದು ತಗೋತೀವಿ ನಿಮ್ಮ ಹತ್ರ. ನಾವೇನು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೇಳಲ್ಲಪ್ಪ, ಜಸ್ಟ್ ರೀಸನಬಲ್. ನಾವು ಅದೇನು ನಮಗೆ ಟ್ಯಾಕ್ಸ್ ಅಂದರೆ ನಮಗೆ ಟ್ವೆಂಟಿ ಪರ್ಸೆಂಟ್ ಅಂತ ಇದು ಕಷ್ಟ ಇದು ಕಟ್ ಮಾಡ್ಕೊತಾನೆ. ಸೊ ಆ ಒಂದು ಕಟ್ ಮಾಡ್ಕೊಳ್ಳೋ ದುಡ್ಡನ್ನ ನಿಮ್ಮ ಹತ್ರ ಕೇಳ್ತೀವಿ, ಅಷ್ಟು ಕೊಟ್ಟರೆ ಸಾಕು ನಮಗೆ, ಇನ್ನೇನು ಬೇಡ. ನೀವು ಅಷ್ಟೆಲ್ಲ ಕಷ್ಟಪಟ್ಟು ತಗೊಂಬಂದು ಕೊಡ್ತೀವಿ. ಆ್ಯಕ್ಚುಲಿ ಅದನ್ನು ನಾನು ಕ್ಯಾನ್ಸಲ್ ಮಾಡಿಸ್ಕೋಬೋದಿತ್ತು, ಬಟ್ ಆದರೆ ನಾನು ಆ ಮಾಲಲ್ಲಿ ಹೋಗ್ಬಿಟ್ಟಿದ್ದೀನಿ, ತರ್ಡ್ ಫ್ಲೋರ್ಗೆ ಹೋಗ್ಬಿಟ್ಟಿದ್ದೀನಿ, ಡ್ರಾಪ್ ಮಾಡಿ ಇದಕ್ಕೆ ಪಿಕಪ್ ಮಾಡೋಣ ಅಂತ. ಅಲ್ಲೇ ಹೋಗ್ಬಿಟ್ಟು ನಾನು ಕ್ಯಾನ್ಸಲ್ ಮಾಡ್ಕೊಂಡು ಕೆಳಗಡೆ ಬಂದರೆ ನಂದು ಟೈಮೆಲ್ಲ ಓಲ ಟೈಮೆಲ್ಲ ವೇಸ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಪಿಕಪ್ ಮಾಡ್ಕೊಂಡು ಬರಬೇಕಾಗಿರೋ ಪರಿಸ್ಥಿತಿಗೆ ಪಿಕಪ್ ಮಾಡ್ಕೊಂಡೆ. ಬಟ್ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಬನ್ನಿ, ಗಾಡಿ ಚಾರ್ಜ್ ಖಾಲಿಯಾಗಿದೆ. ಗಾಡಿ ಚಾರ್ಜ್ಗೆ ಇಲ್ಲಿಂದ ಮೂರು ಕಿಲೋಮೀಟ್ರ್ ಕೋರಮಂಗಲ ಕಡೆ ನಿಯರ್ ಬೈ ಆಡುಗುಡಿ ಹತ್ರ ತೋರಿಸ್ತಾ ಇದೆ ಮ್ಯಾಪ್ ಇದು. ಸೊ ಅಲ್ಲಿ ಹೋಗ್ಬಿಟ್ಟು ಚಾರ್ಜ್ ಹಾಕ್ಕೊಂಡು ಮತ್ತೆ ನಿಮಗೆ ಸಿಗ್ತೀನಿ. ಸ್ನೇಹಿತರೆ, ಇನ್ನೊಂದೇನೋ ಗೊತ್ತಿಲ್ಲ, ಟೆಕ್ನಿಕಲ್ ಇಶ್ಯೂನೋ ಇನ್ನೊಂದು ಇಶ್ಯೂನೋ ಗೊತ್ತಿಲ್ಲ. ಆ್ಯಕ್ಚುಲಿ ಆ ಆರ್ಡ್ರಿಗೆ ನನಗೆ ಮುನ್ನೂರ ಒಂಬತ್ತು ರೂಪಾಯಿ ಸಮಥಿಂಗ್ ತೋರಿಸಿದ್ದವನು. ಸೊ ಡ್ರಾಪ್ ಹತ್ರ ಬಂದ ಮೇಲೆ ಬರೀ ಮೂವತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ. ಅಂದರೆ ಲೈಕ್ ಅವನು ಇದರಲ್ಲಿ ಕಮಿಷನು ಬರೀ ಒಂಬತ್ತು ರೂಪಾಯಿ ಕಟ್ ಮಾಡ್ಕೊಂಡವನೆ.
ಏನಂತಲೇ ಅರ್ಥ ಆಗ್ತಿಲ್ಲ, ಟೆಕ್ನಿಕಲ್ ಇಶ್ಯೂನ ಏನು ಅಂತ. ಸೊ ಇದು ನನಗೆ ಅರ್ನಿಂಗ್ಸಲ್ಲೂ ತೋರಿಸ್ತಿಲ್ಲ, ಬರೀ ಮೂವತ್ತೆಂಟು ರೂಪಾಯಿ ಅಷ್ಟೇ ತೋರಿಸ್ತಿದ್ದಾನೆ. I think technical issue ಆಗಿರ್ಬೋದು. ಬಟ್ ನನಗೆ ಅಮೌಂಟ್ ಬಂದಿದೆ. ನೋಡೋಣ, ಟಿಕೆಟ್ ರೈಸ್ ಮಾಡಿ ನೋಡೋಣ. ಇನ್ ಕೇಸ್ ಏನಾದರೂ ಅದಕ್ಕೆ ಚೆಕ್ ಮಾಡ್ತೀನಿ ನನ್ನ ಫ್ರೆಂಡ್ಸ್ ಹತ್ರ. ಸೊ ಬನ್ನಿ, ಚಾರ್ಜ್ ಹಾಕ್ಕೊಬಿಡೋಣ ಫಸ್ಟು.
Three hours later.
ಸ್ನೇಹಿತರೆ, ಸೊ ಈಗ ವಿಡಿಯೋ ಎಂಡ್ ಮಾಡೋ ಸಮಯ. ಸೊ ವಿಡಿಯೋ ಎಂಡ್ ಮಾಡಿರಲಿಲ್ಲ, ಮನೆಗೆ ಬಂದ್ಬಿಟ್ಟೆ. ಆ್ಯಕ್ಚುಲಿ ಜಯನಗರ ಒಂದು ಆರ್ಡ್ರನ್ನ ತೊಗೊಂಡೋದ್ನಲ್ಲ, ಸೊ ಅದು ಆರ್ಡ್ರ್ ಡ್ರಾಪ್ ಮಾಡಿದ್ಮೇಲೆ ಗಾಡಿಯಲ್ಲಿ ಚಾರ್ಜ್ ಖಾಲಿ ಆಯಿತು. ಸೊ ಗಾಡಿನ ಕೋರಮಂಗಲದಲ್ಲಿ ಚಾರ್ಜ್ ಹಾಕ್ಕೊಂಡು ಕೋರಮಂಗಲದಿಂದ ವರ್ಮವ್ಗೆ ಒಂದು ಆರ್ಡ್ರ್ ಬಿತ್ತು. ಅದನ್ನು ತಗೊಂಡು ವರ್ಮವಿಂದ ಮತ್ತೆ ಆರ್ ಟಿ ನಗರ್ ನಮ್ಮ ಮನೆ ಕಡೆ ಒಂದು ಆರ್ಡ್ರ್ ಬಿತ್ತು. ಸೊ ಮನೆಗೆ ಬಂದ್ಬಿಟ್ಟೆ ನಾನು. ವೀಡಿಯೋನೂ ಮಾಡೋಕ್ಕೆ ಮನ್ಸು ಬಂದಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಏನಕ್ಕಪ್ಪ ಬೇಜಾರಂದರೆ, ನಾನು ಅಷ್ಟು ಕಷ್ಟಪಡ್ಕೊಂಡು ಆ ಬಾಕ್ಸ್ಗಳನ್ನ ಹಾಕ್ಕೊಂಡು, ನಿಜವಾಗ್ಲೂ ಹೇಳ್ತೀನಿ, ಕೊನೆ ಕೊನೆ ಗಾಡಿ ಸೀಟಲ್ಲಿ ಕೊನೆ ಕುತ್ಕೊಂಡು ಗಾಡಿ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದವ್ರಿಗೆ ಗೊತ್ತಾಗುತ್ತೆ, ಹೇಳೋಕ್ಕೂ ಆಗಲ್ಲ. ಸೊ ಸೀರಿಯಸ್ ಅಷ್ಟು ಕಷ್ಟಪಟ್ಕೊಂಡು ಅಷ್ಟು ದೂರ ಹೋದ್ಮೇಲೆ ಅವರು ಕೊಡ್ತೀನಿ ಎಕ್ಸ್ಟ್ರಾ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ಮೇಲೆ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟ. ನನಗೂ ಕೇಳೋಕ್ಕೆ ಮನ್ಸು ಬಂದಿಲ್ಲ. ಅದರಲ್ಲೂ ಬೇರೆ ಒಂದು ಟೆಕ್ನಿಕಲ್ ಇಶ್ಯೂ ಆಯಿತು. ಸೊ ಅದೇನೋ ಮುನ್ನೂರು ಚಿಲ್ಲರೆ ತೋರಿಸ್ಬೇಕಾಗಿರೋದು ಬರೀ ನಲ್ವತ್ತೆಂಟು ರೂಪಾಯಿ ಅಷ್ಟೇ ತೋರಿಸ್ತು. ಸೊ ಕಸ್ಟಮರ್ ಏನೋ ಫುಲ್ ಅಮೌಂಟ್ ನನಗೆ ಎಷ್ಟು ತೋರಿಸ್ತೋ ಅಷ್ಟು ಪೇ ಮಾಡ್ದೆ. ಅದಾದಮೇಲೆ ನನಗೆ ಯಾಕೋ ಗೊತ್ತಿಲ್ಲ, ಅದು ಟಿಕೆಟ್ ರೈಸ್ ಮಾಡೋ ರೆಸ್ಪಾನ್ಸು ಬಂದಿಲ್ಲ. ಸೊ ಅದಾದಮೇಲೆ ಬೇಜಾರಾಗೋಯ್ತು ಯಾಕೋ. ಸೊ ಬೇಜಾರಾಗಿ ನಾನು ಮನೆಗೆ ಕಡೆ ಬಂದ್ಬಿಟ್ಟೆ. ಸೊ ಮನೆಗೆ ಜಸ್ಟ್ ಈಗ ಬಂದೆ. ಸೊ ಈಗ ಎಷ್ಟಪ್ಪ ಆಗಿದೆ ಅಂದರೆ ಅರ್ನಿಂಗ್ಸು ಒಂಬೈನೂರ ಹನ್ನೆರಡು ರೂಪಾಯಿ ಆಗಿದೆ ಇವತ್ತು. ಎಂಟು ಅವರ್ ಲಾಗಿನ್ ಟೋಟಲು, ಎಂಟು ಆರ್ಡ್ರ್ ಮಾಡಿದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿ ಶಂಕರ್. ಸೊ ಯಾರಾದರೂ ನನ್ನ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವಾಗಿಂದ ಒಂದು ಹೇಳಿದ್ದೆ, ಬಟ್ ನಾನೇ ಮಾಡಿದೆ. ಏನಕ್ಕಪ್ಪ ಅಂದರೆ ಆ ಆರ್ಡ್ರನ್ನ ಕ್ಯಾನ್ಸಲ್ ಮಾಡೋಕ್ಕೂ ಆಗಲ್ಲ ನಾನು. ಬಟ್ ಯಾಕಂದರೆ ಇದರಲ್ಲಿ ಹೋಗ್ಬಿಟ್ಟಿದ್ದೆ ನಾನು, ಇದ್ಯಾವುದೋ ಮಾಲ್ ಒಳಗಡೆ ಹೋಗಿ ಆ ಐಟಮ್ನ ಪಿಕಪ್ ಮಾಡಿಬಿಟ್ಟಿದ್ದೆ. ಸೊ ಅದಾದಮೇಲೆ ಹೇಳ್ತಾರೆ ಅವ್ರು ಎರಡು ಬಾಕ್ಸ್ ತೊಗೊಂಡು ಹೋಗ್ಬೇಕು ಅಂತ. ಸೊ ಆರ್ಡ್ರ್ ಅಂತೂ ಕ್ಯಾನ್ಸಲ್ ಮಾಡೋಕ್ಕಾಗಿರಲಿಲ್ಲ, ನನ್ನ ಕೈಲಿ ಆಪ್ಷನೇ ಇರಲಿಲ್ಲ. ಸೊ ನಾನು ರಿಸ್ಕ್ ತೊಗೊಂಡು ಮಾಡಿದೆ. ಬಟ್ ಈ ಥರ ಯಾರೂ ರಿಸ್ಕ್ ತೊಗೊಂಡು ಮಾಡಬೇಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಏನಕ್ಕಪ್ಪ ಅಂದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವ್ರು ಯಾರೂ ಬಂದು ನೋಡಲ್ಲ. ಸೊ ನಾನು ಮಾ ಅದಕ್ಕೆ ಬೇಜಾರಾಗಿ ಮನೆಗೆ ಬಂದ್ಬಿಟ್ಟೆ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ. Bye friends.